ಶ್ರೀ ವೈಭವ ಲಕ್ಷ್ಮಿ ಹೋಮ್ ಪ್ರಾಡಕ್ಟ್ಸ್ ಜಾತ್ರೆಯ ವಿಶೇಷವಾಗಿ ನಮ್ಮಲ್ಲಿ ರುಚಿಯಾದ ಅವಲಕ್ಕಿ, ಚೂಡ, ಚಕ್ಕಲಿ, ಕರಚಿಕಾಯಿ, ಅನಾರಸ್, ಶಂಕರಪೋಳೆ, ಶ್ರೀಖಂಡ, ಆಮ್ರಖಂಡ, ಬಾಸುಂದೆ, ಬುಂದೆ, ಮೋತಿಚೂರ್ ಲಾಡು, ಡ್ರೈಜಾಮೂನ್, ಬುಂದೆ ಕಾಳು, ಮೈಸೂರ್ ಪಾಕ್, ಬದಾಮಪುರಿ, ಬಿಸಿರೊಟ್ಟಿ, ಚಪಾತಿ, ಹೋಳಿಗೆ, ಅಂಟಿನ ಉಂಡಿ, ಬೇಸನ ಉಂಡಿ, ರವಾಉಂಡೆ ಸಿಗುತ್ತದೆ. ಯಾವುದೇ ಸ್ವೀಟ್ಸ್ ಮತ್ತು ಸ್ನ್ಯಾಕ್ಸ್ ಬೇಕಾದಲ್ಲಿ ಆರ್ಡರ್ ತೆಗೆದುಕೊಂಡು ಮಾಡಿಕೊಡಲಾಗುವುದು. ವಿಳಾಸ: ಎಲ್.ಇ.ಟಿ ಕಾಲೇಜು ರೋಡ್, ಪಾದಗಟ್ಟಿ ಎದುರಿಗೆ, ವಿದ್ಯಾನಗರ, ಗೋಕಾಕ್. ಮತ್ತೇಕೆ ತಡ? ಇಂದೇ ಸಂಪರ್ಕಿಸಿ nine eight eight six double eight double four nine six ಅಥವಾ nine four four nine seven nine one eight eight zero ಅಥವಾ eight seven six two four six six two eight seven ಇಲ್ಲವೇ eight two double seven double three six five six ನೈನ್ಗೆ.